ಯಾವಕ್ಕೂ ಕೂಡ ನಾವು ಎದುರೋದಿಲ್ಲ ಅಂತ ಕೂಗ್ತಿರಲ್ಲ, ಇವತ್ತು ಅದನ್ನ ಸಾಬೀತ್ ಮಾಡಿ ತೋರಿಸ್ಬೇಕು. C I T U, C I T U ಕನಿಷ್ಠ ವೇತನ ಕೂಡಲೇ ಆಗಲೇಬೇಕು. ಕನಿಷ್ಠ ವೇತನ ಆಗೋವರೆಗೂ ಬಿಡೋದಿಲ್ಲ. ಮುಖ್ಯಮಂತ್ರಿಗಳ ಮನೆಗೆ ಹೋಗುತ್ತೇವೆ, ಮಂತ್ರಿ ಚಲೋ ಮಾಡುತ್ತೇವೆ. ಬೇಡಿಕೆಗಳು ಈಡೇರುವವರೆಗೂ ಹೋರಾಟ. ಕನಿಷ್ಠ ವೇತನ ಜಾರಿ ಆಗಲೇಬೇಕು. ಎಲ್ಲ ನೌಕರರಿಗೂ ಪೆನ್ಷನ್ ಜಾರಿ ಆಗಲೇಬೇಕು. ಪೆನ್ಷನ್ ಜಾರಿ ಆಗಲೇಬೇಕು. ಜ್ಯೇಷ್ಠತೆ ಆಧಾರದಲ್ಲಿ ವೇತನ ಹೆಚ್ಚಳ ಆಗಲೇಬೇಕು. ಜ್ಯೇಷ್ಠತೆ ಹೆಚ್ಚ ಹೆಚ್ಚಳ ಆಗಲೇಬೇಕು. ಕಾಯಂ ಮಾಡಲೇಬೇಕು. ಖಾಸಗೀಕರಣ ಒಪ್ಪೋದಿಲ್ಲ. ಖಾಸ್
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಎಂ ಬಿ ನಾಡಗೌಡ ಹಾಗೂ ಪ್ರಧಾನ ಕಾರ್ಯದರ್ಶಿ ಜಿ ರಾಮಕೃಷ್ಣರವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯಿತಿ ನೌಕರರ ಹತ್ತೊಂಬತ್ತು ಬೇಡಿಕೆಗಳನ್ನು ಬಗೆಹರಿಸಲು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಸಾವಿರಾರು ಗ್ರಾಮ ಪಂಚಾಯಿತಿ ನೌಕರರು, ಮಹಿಳೆಯರು ಭಾಗವಹಿಸಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಆಗ್ರಹಿಸಿದರು.
ಹೋರಾಟ ಹೋರಾಟ. ಸಿಐಟಿಯು ಜಿಂದಾಬಾದ್. ಲಾಲ್ ಜೆಂಡಾ ಜಿಂದಾಬಾದ್. ಸಿಐಟಿಯು ಜಿಂದಾಬಾದ್. ನೋಡಿ ನಿಮ್ಮ
ಸರ್, ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘದಿಂದ ಅವರಿಗೆ ಪಿಂಚಣಿ, ಕನಿಷ್ಠ ವೇತನ ಹೆಚ್ಚಳ, ಇನ್ಕ್ರಿಮೆಂಟ್, ಸ್ವಚ್ಛವಾಹಿನಿ ನೌಕರನ ಒಡಂಬಡಿಕೆ ರದ್ದು, ಈ ಇತ್ಯಾದಿ ವಿಚಾರಗಳಿಗಾಗಿ ಸುಮಾರು ಇಪ್ಪತ್ತ್ ಮೂರು ಬೇಡಿಕೆಗಾಗಿ ನಮ್ಮ ತೀವ್ರವಾದಂತ ಮುಖ್ಯಮಂತ್ರಿ ಮನೆ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರದ ನಡುವೆ ಸುಮಾರು ಮೂರು ನಾಲ್ಕು ಸಭೆಗಳು ನಡೆದ್ರು ಯಾವುದೇ ಇತ್ಯರ್ಥಕ್ಕಾಗ್ಲಿಲ್ಲ. ಕಳೆದ ಜುಲೈನಲ್ಲಿ ಸಹ ನಾವು ಹೋರಾಟ ಮಾಡಿದ್ವಿ. ಆದ್ರೆ ಕಳೆದ ಜುಲೈನಿಂದ ಇಲ್ಲಿವರೆಗೆ ಅವರು ಮಾಡೋಣ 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 ಅನ್ನುವಂಥ ಪದದಲ್ಲಿದ್ದಾರೆ ಹೊರತು ನಮ್ಮ ಯಾವುದೇ ಬೇಡಿಕೆಗಳನ್ನ ಈಡೇರಿಸಲಿಲ್ಲ. ಹಾಗಾಗಿ ನಾವು ನೇರ ಇಂದು ಮುಖ್ಯಮಂತ್ರಿಯವರ ಮನೆಗೆ ಚಲೋ ಅಂತೇಳಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅವರು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ ಅಂದ್ರೆ ನಾವು ಮುಖ್ಯಮಂತ್ರಿ ಮನೆ ಕಡೆಗೆ ಹೊರಡಲಿಕ್ಕೆ ತಯಾರಾಗಿದ್ದೀವಿ ಸರ್.
ಪ್ರಮುಖವಾದ ಬೇಡಿಕೆ
ಪ್ರಮುಖವಾದ ಬೇಡಿಕೆ ಪೆನ್ಷನ್ ಕೊಡ್ಬೇಕು ನಮ್ಗೆ, ಕನಿಷ್ಠ ವೇತನ ವರ್ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡ್ಬೇಕು, ಹಾಗೆ ಪಿಂಚಣಿ ಕೊಡ್ಬೇಕು, ಇನ್ಕ್ರಿಮೆಂಟ್ ಕೊಡ್ಬೇಕು, ಆರೋಗ್ಯ ವಿಮೆ ಕೊಡ್ಬೇಕು, ಎರಡನೇ ಡಾಟಾ ಎಂಟ್ರಿ ಆಪರೇಟರ್ ನೇಮಕ ಮಾಡಬೇಕು, ಸ್ವಚ್ಛ ವಾಹಿನಿ ನೌಕರರಿಗೆ ವೇತನ ನೀಡಬೇಕು, ಅವ್ರನ್ನ ಯಾರನ್ನು ಕೆಲಸದಿಂದ ತೆಗಿಬಾರ್ದು, ಅವ್ರಿಗೆ ಟ್ರೈನ್ ತರಬೇತಿ ನೀಡತಕ್ಕಂಥ ಎಲ್ಲಾ ನೌಕರರನ್ನ ಕೆಲಸಕ್ಕೆ ತಗೊಳ್ಬೇಕು. ಖಾಸಗೀಕರಣ ಕಡ್ಡಾಯವಾಗಿ ಬೇಡ. ಅನ್ಯ ಇಲಾಖೆಗಳನ್ನ ನಮ್ಮ ಪಂಚಾಯತಿಗೆ ತರಲಿಕ್ಕಿರ್ತಕ್ಕಂಥ ಪ್ರಯತ್ನ ನಡೀತಾ ಇದೆ, ಅದನ್ನ ಕೈ ಬಿಡಬೇಕು. ಮತ್ತೆ ಜಲಸಖಿಯರನ್ನ ನೇಮಕ ಮಾಡ್ಕೊಳ್ಳಿಕ್ಕಿರ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಈ ಎಲ್ಲಾ ವಿಚಾರಗಳನ್ನ ಕೈ ಬಿಡದೇ ಇದ್ರೆ ನಮ್ಮ ಹೋರಾಟ ಮತ್ತಷ್ಟು ತೀವ್ರ ಆಗುತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ವಿ.
ಮಾತಾಡಿದ್ದಾರೆ. ಆದ್ರೆ ಪಂಚಾಯತಿ ನೌಕರ ವಿಷಯವನ್ನ ಯಾರೂ ಕೂಡ ಇದುವರೆಗೆ ಅಸೆಂಬ್ಲಿನಲ್ಲಿ ಎತ್ತಿಲ್ಲ. ನಮ್ಮ ಶಾಸಕರಾಗಿರ್ಲಿ, ಮಂತ್ರಿಗಳಾಗಿರ್ಲಿ, ಮುಖ್ಯಮಂತ್ರಿಗಳಾಗಿರ್ಲಿ, ನಾವು ಏಳು ಎಂಟು ವರ್ಷಗಳಿಂದ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಕನಿಷ್ಠ ವೇತನ ಜಾರಿಯಾಗಿ ಹದಿಮೂರು ವರ್ಷ ಆಯ್ತು, ಇಲ್ಲಿವರೆಗೂ ಕೂಡ ಅದನ್ನ ಪುನಃ ಮಾಡಲಿಲ್ಲ. ಸಿದ್ದರಾಮಯ್ಯನ ಕಂಡಿದ್ದೀವಿ, ಸಂಬಂಧಪಟ್ಟಂತ ಪ್ರಿಯಾಂಕ ಖರ್ಗೆ ಅವ್ರನ್ನ ಕಂಡಿದ್ದೀವಿ, ಅದೇ ರೀತಿಯಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿಗಳನ್ನ ಕಂಡಿದ್ದೀವಿ. ಈ ಸರ್ಕಾರ ಈ ಬಜೆಟ್ ಅಲ್ಲಿ ನಮ್ಮ ನೌಕರ ಸಂಬಳವನ್ನ ಹೆಚ್ಚಿಸಬೇಕು ಅಂತೇಳಿ ಒತ್ತಾಯ ಮಾಡ್ಲಿಕ್ಕೆ ಇವತ್ತು ನಾವು ಮುಖ್ಯಮಂತ್ರಿ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಕನಿಷ್ಠ ಎಷ್ಟು ಪರ್ಸೆಂಟ್ ಹೆಚ್ಚಳ ಮಾಡಬೇಕು ಅಂತ ನಿರೀಕ್ಷೆ ಇದೆ ಸರ್?
ನಾವು ಕನಿಷ್ಠ ಇಲ್ಲ, ನಮ್ಗೆ ಮೂವತ್ತೊಂದು ಸಾವಿರ ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅದು ಜಾರಿ ಆಗ್ಬೇಕು. ಇವತ್ತು ಬದುಕಕ್ ಆಗೋದಿಲ್ಲ ಅದಕ್ಕಿಂತ ಕಡಿಮೆ ಮಾಡಿದ್ರೆ. ಆ ರೀತಿಯಲ್ಲಿ ನಾವು ಇವತ್ತು ಮೂವತ್ತೊಂದು ಸಾವಿರ ಕೊಡ್ಲೇಬೇಕು ಅಂತ ನಾವು ಒತ್ತಾಯ ಮಾಡಿದ್ದೀವಿ. ಕನಿಷ್ಠ ವೇತನ ಜಾರಿ ಆಗಲೇಬೇಕು, ಪೆನ್ಷನ್ ಜಾರಿ ಆಗಲೇಬೇಕು. ಹತ್ತೊಂಬತ್ತು ಬೇಡಿಕೆಗಳ ಬಗ್ಗೆ ಸರ್ಕಾರ ನ್ಯಾಯ ಒದಗಿಸಬೇಕು. ಹತ್ತೊಂಬತ್ತು ಬೇಡಿಕೆಗಳ ಬಗ್ಗೆ ಸರ್ಕಾರ ನ್ಯಾಯ ಒದಗಿಸಬೇಕು.